ಮುಂದೆ ಹೋಗ್ತಿರು ಮುತ್ಯಾರ ಅಂದ್ಯಾರ.
ಇವತ್ತಿನ ದಿವಸ ಸಿಂದಗಿ ಮತಕ್ಷೇತ್ರದ ಸಿಂದಗಿ ಟೌನ್ದಲ್ಲಿ ಒಂದು ಭಾಳ ಒಂದು ಪವಿತ್ರವಾದ ಕಾರ್ಯಕ್ರಮ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂಥ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ಅಶೋಕಣ್ಣ ಮನಗೂಳಿ ಅವರೇ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರೇ, ಬ್ಲಾಕ್ ಅಧ್ಯಕ್ಷರೇ, ಕೆ ಡಿ ಪಿ ಸದಸ್ಯರೇ ಮತ್ತು ಪುರಸಭೆಯ ಸದಸ್ಯರೇ, ನಾಮನಿರ್ದೇಶಕ ಸದಸ್ಯರೇ, ಇವತ್ತು ನ್ಯೂಸ್ ಇದು ಭಾಳ ಒಳ್ಳೆ ಕಾರ್ಯಕ್ರಮ. ಯಾಕಪ್ಪ ಅಂತಂದ್ರೆ ನಮ್ಮ ಶಾಸಕರು ಎಲ್ಲ ಫೀಲ್ಡಲ್ಲಿ ಅಭಿವೃದ್ಧಿ ಮಾಡ್ತಾಯಿದ್ದಾರೆ. ಅದರಲ್ಲಿ ಹೆಚ್ಚಿನ ಆದ್ಯತೆ ಏನಪ್ಪ ಶಿಕ್ಷಣ ಕೊಡ್ತಾಯಿದ್ದಾರೆ. ಅದರಲ್ಲಿ ಒಂದು ಮೌಲಾನಾ ಆಜಾದ್ ಸ್ಕೂಲ್ ಒಂದು ನಮ್ಮಲ್ಲಿ ಆಲ್ಮೇಲ್ದಲ್ಲಿ ಒಂದು ಕೂಡ ಈಗಾಗಲೇ ಪ್ರಾರಂಭ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಒಂದು ಐದು ಕೋಟಿ ರೂಪಾಯಿ ವೆಚ್ಚವನ್ನು ವೆಚ್ಚದಲ್ಲಿ ಒಂದು ಒಂದು ಮೈನಾರಿಟಿ ಡಿಪಾರ್ಟ್ಮೆಂಟ್, ಬರೀ ಮೈನಾರಿಟಿ ಅಂತಂದ್ರೆ ಅದರಲ್ಲಿ ಮುಸಲ್ಮಾನರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಸಿಖ್ರು ಬರ್ತಾರೆ, ಎಲ್ಲ ಧರ್ಮದವರಿಗೆ ಒಂದು ಫ್ರೀ ಎಜುಕೇಷನ್, ಯಾವುದೇ ಶುಲ್ಕ ಇಲ್ಲದೆ, ಯಾವುದೇ ಫೀಸ್ ಇಲ್ಲ, ಯಾವುದೇ ಡೊನೇಷನ್ ಇರಲಾದಂಥ ಹೈಸ್ಕೂಲನ್ನು ಈ ಸಿಂದಗಿದಲ್ಲಿ ಶಾಂಕ್ಷನ್ ಮಾಡ್ಕೊಂಡು ಬಂದಂಥ, ಪ್ರಯತ್ನ ಮಾಡ್ಕೊಂಡು ಶಾಂಕ್ಷನ್ ಮಾಡಿದಂಥ ನಮ್ಮ ಶಾಸಕರಿಗೆ ಇಡೀ ಅಲ್ಪಸಂಖ್ಯಾತರ ವತಿಯಿಂದ ಮೊಟ್ಟ ಮೊದಲನೇದಾಗಿ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಮಕ್ಕಳನ್ನು ನಾವು ನೋಡಿದಾಗ ಅದರಲ್ಲಿ ಸ್ಪೆಷಲಿ ನಮ್ಮ ಮೈನಾರಿಟಿ ಮಕ್ಕಳು ಹೆಚ್ಚಿನ ಪ್ರೈವೇಟ್ ಸ್ಕೂಲ್ದಲ್ಲಿ ಆಗಲಿ, ಪ್ರೈವೇಟ್ ಕಾಲೇಜಲ್ಲಿ ಆಗಲಿ ಭಾಳ ದೊಡ್ಡ ದೊಡ್ಡ ಫೀಸ್ ಇದ್ದಲ್ಲಿ ನಮ್ಮ ಮಕ್ಕಳಿಗೆ ನಾವು ಶಾಲೆ ಕಲ್ಸೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅಂಥ ಸಮಯದಲ್ಲಿ ಇವತ್ತು ಫೀಸ್ ನೋಡಿದ್ರೆ ಗಗನಕ್ಕೇರಿದಾವೆ. ಭಾಳಷ್ಟು ಕಡೆಗೆ ನಾವು ಡೊನೇಷನ್ ಫೀಸ್ ನೋಡಿದಾಗ ನಮ್ಮ ಮಕ್ಕಳಿಗೆ ಎಷ್ಟು ನಮ್ಮ ಮಕ್ಕಳು ಶಾಣೆ ಇದ್ರೂ ಕೂಡ ಅಲ್ಲಿ ನಾವು ನಮ್ಮಲ್ಲಿ ಶಕ್ತಿ ಇಲ್ಲ, ನಮ್ಮಲ್ಲಿ ತ್ರಾಣಿ ಇಲ್ಲ ಅಂತೇಳಿ ನಾವು ಒಳ್ಳೆ ತಂದು ಯಾವ್ದಾದ್ರು ಗೌರ್ಮೆಂಟ್ ಸ್ಕೂಲ್ಗೆ ಅಡ್ಮಿಷನ್ ಮಾಡೋಂಥ ಪರಿಸ್ಥಿತಿಯಲ್ಲಿ ಇದು ಒಂದು ಇಂಗ್ಲೀಷ್ ಮೀಡಿಯಮ್ ಮೌಲಾನಾ ಆಜಾದ್ ಸ್ಕೂಲ್ ಒಂದು ಭಾಳ ಒಳ್ಳೆ ರೀತಿಯಿಂದ ನಾವು ಆಲ್ಮೇಲ್ದಲ್ಲಿ ನೋಡಿದ್ವಿ, ಇಲ್ಲಿನೂ ಕೂಡ ಭಾಳ ನಡೀತಾ ಇದೆ. ಅದೇ ರೀತಿ ಇವತ್ತು ಒಂದು ಐದು ಕೋಟಿ ರೂಪಾಯಿ ಅನುದಾನವನ್ನು ತಂದು ಈ ಒಂದು ಸ್ಕೂಲನ್ನು ನಮ್ಮ ಶಾಸಕರು ಶಾಂಕ್ಷನ್ ಮಾಡ್ಕೊಂಡು ತಂದಿದ್ದಾರೆ.
ಅಲ್ಪಸಂಖ್ಯಾತರು ಮೂರಾರು.
ಆದ್ರೆ ಈಗ ನಮ್ಮ ಜವಾಬ್ದಾರಿ ಏನಾಗತ್ತಪ್ಪ ಅಂತಂದ್ರೆ ಒಳ್ಳೆ ಕಟ್ಟಡ ಮಾಡಿಕೊಂಡು ಒಳ್ಳೆ ಟೀಚರ್ಗಳನ್ನು ನಾವು ತಂದು ನಮ್ಮ ನಮ್ಮ ಜವಾಬ್ದಾರಿ, ನಮ್ಮ ಮೈನಾರಿಟಿ, ನಮ್ಮ ಏನು ನಾವು ನಮ್ಮ ಮೈನಾರಿಟಿ ಅಂತ ನಾವು ಹೇಳ್ಕೊತೀವಲ್ಲ, ಈಗ ನಮ್ಮದು ಕರ್ತವ್ಯ ಇರ್ತೈತಿ. ಈಗ ಎಲ್ಲದಕ್ಕೆ ಶಾಸಕರು ಬಂದು ಶಾಸಕರು ನಿಂತು ಮಾಡೋದಾಗೋದಿಲ್ಲ. ಇವತ್ತು ನೀವು ಕಟ್ಟಡ ಆಗಿರೋ ಒಂದು ಸ ಒಂದು ಒಳ್ಳೆ ಕಟ್ಟಡ ಆಗಿರ್ಬೋದು, ಒಂದು ಒಳ್ಳೆ ಟೀಚರ್ ತರೋದಾಗಿರ್ಬೋದು, ಎಲ್ಲದಕ್ಕೆ ನಾವು ನಾವು ಅದ್ರ ಜೊತೆಯಲ್ಲಿ ಶಾಸಕರ ಜೊತೆಯಲ್ಲಿ ಕೈ ಜೋಡಿಸಿ ನೀವು ನಾವೆಲ್ಲರೂ ನಿಂದ್ರೋಣ ಅಂತೇಳಿ ಇದು ಒಂದು ಒಳ್ಳೆ ಕಾರ್ಯಕ್ರಮ, ಒಂದು ಒಳ್ಳೆ ಕ ಸ್ಕೂಲ ನಮ್ಮಲ್ಲಿ ಇವತ್ತು ಭೂಮಿ ಪೂಜೆ ಆಗಿದೆ. ಭಾಳ ಶೀಘ್ರದಲ್ಲಿ ಇದು ಒಂದು ಕೆಲಸ ಪ್ರಾರಂಭ ಆಗಿ ಒಳ್ಳೆ ರೀತಿಯಿಂದ ನೀವು ನಾವು ಕೂಡ ಕೆಲಸ ಮಾಡಿಕೊಂಡು ಆದಷ್ಟು ಬೇಗ ಶಾಸಕರ ಕೈಲೇ ಆದಷ್ಟು ಬೇಗ ಕಾಲೇಜು ಸ್ಕೂಲನ್ನು ಉದ್ಘಾಟನೆ ಮಾಡೋಣ ಅಂತೇಳಿ ಹೇಳ್ತಾ ಮಾತು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಿಂದಗಿ ನಗರದಲ್ಲಿ ಮೌಲಾನಾ ಆಜಾದ್ ಅವರ ಹೆಸರಿನಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಈ ಐದು ಕೋಟಿ ರೂಪಾಯಿ ವೆಚ್ಚದ ನೂತನ ಆಂಗ್ಲ ಮಾಧ್ಯಮ ಶಾಲೆಯ ಈ ಭೂಮಿ ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಆಲ್ಮೇಲ್ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಮತ್ತು ಆತ್ಮೀಯರಾದ ಸಾದಿಕ್ ಸುಂಬೋಡ್ ಅವರೇ, ಜಿಲ್ಲಾ ಕೆ ಡಿ ಪಿ ಸದಸ್ಯರಾದ ನೂರ್ ಅಹ್ಮದ್ ಅತ್ತಾರ್ ಅವರೇ ಮತ್ತು ನಮ್ಮ ಸ್ಥಳೀಯ ಪ್ರಾಧಿಕಾರದ ಅಧ್ಯಕ್ಷರಾದ ಬಸವರಾಜ್ ಕಾಂಬ್ಳೆ ಅವರೇ, ಎ ಪಿ ಎಮ್ ಸಿ ಅಧ್ಯಕ್ಷರಾದ ನಮ್ಮ ಕಲ್ಲಪ್ಪಣ್ಣ ನಾಯ್ಕೋಡಿ ಅವರೇ ಮತ್ತು ಸುರೇಶ್ ಪೂಜಾರಿ ಅವರೇ ಮತ್ತು ವಾರ್ಡಿನ ಪುರಸಭೆ ಸದಸ್ಯರಾದ ಸುಲ್ಪಿ ಅವರೇ ಮತ್ತು ಅವರಿವರೆನ್ನದೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಗಣ್ಯಮಾನ್ಯರೇ, ಈ ವಾರ್ಡಿನ ಎಲ್ಲ ಗುರು ಹಿರಿಯರೇ, ಮಾಧ್ಯಮದ ಎಲ್ಲ ಸ್ನೇಹಿತರೇ, ತಮಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ ಶುಭವನ್ನು ಕೋರಿ ಇವತ್ತು ಐದು ಕೋಟಿ ರೂಪಾಯಿ ವೆಚ್ಚದ ಮೌಲಾನಾ ಆಜಾದರ ಒಂದು ಆಂಗ್ಲ ಆಂಗ್ಲ ಮಾಧ್ಯಮಿಕ ಶಾಲೆ ಇವತ್ತು ನಾವು ಎಲ್ಲರೂ ಅತ್ಯಂತ ಸಂತೋಷದಿಂದ ಈ ಭೂಮಿ ಪೂಜಾ ಸಮಾರಂಭವನ್ನು ನೆರವೇರಿಸಿದ್ದೀವಿ. ಇಡೀ ಮತಕ್ಷೇತ್ರದ ಮಹಾಜನತೆ ಪರವಾಗಿ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮತ್ತು ಅಲ್ಪಸಂಖ್ಯಾತರ ಇಲಾಖೆಯ ಸಚಿವರಾದ ಸನ್ಮಾನ್ಯ ಜಮೀರ್ ಅಹ್ಮದ್ ಅವರಿಗೆ ನಾವು ವಿಶೇಷವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಒಂದು ಮೂವತ್ತೆರಡು ಕೋಣೆ ಇವತ್ತು ಈ ಒಂದು ಕಟ್ಟಡಕ್ಕೆ ಐದು ಕೋಟಿ ರೂಪಾಯಿ ಇವತ್ತು ಮಂಜೂರು ಮಾಡಿದ್ದಾರೆ. ಅದೇ ರೀತಿ ಆಲ್ಮೇಲ್ ಪಟ್ಟಣಕ್ಕೂ ಸಹಿತ ಮೌಲಾನಾ ಆಜಾದರ ಹೆಸರಿನಲ್ಲಿ ಇವತ್ತು ಈಗಾಗಲೇ ಸ್ಕೂಲ್ ಪ್ರಾರಂಭ ಆಗೈತಿ. ಆದ್ರೆ ಅಲ್ಲಿ ಜಮೀನಿನ ಇವತ್ತು ಒಂದು ಪರಿಶೀಲನೆಯಲ್ಲಿ ಇದ್ದೀವಿ. ಅಲ್ಲಿ ಸಹಿತ ಆದಷ್ಟು ಬೇಗನೆ ಇವತ್ತು ಜಮೀನು ಪರಿಶೀಲನೆ ಮಾಡಿ ಅಲ್ಲಿ ಸಹಿತ ಮುಂಬರುವ ದಿನಗಳಲ್ಲಿ ಐದು ಕೋಟಿ ರೂಪಾಯಿ ವೆಚ್ಚದ ಮೌಲಾನಾ ಆಜಾದ್ ಸ್ಕೂಲ್ ಕಟ್ಟಡ ಅಲ್ಲಿ ಸಹಿತ ಪ್ರಾರಂಭ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ನಮ್ಮ ಕರ್ನಾಟಕ ಘನ ಸರ್ಕಾರ ಶಿಕ್ಷಣಕ್ಕಾಗಿ ಇವತ್ತು ಹೆಚ್ಚಿನ ಆದ್ಯತೆ ಕೊಡೋದ್ರ ಜೊತೆಗೆ ಪ್ರಾಥಮಿಕವಾಗಿ ಪ್ರೌಢಶಾಲೆಗಳಿಗಾಗಿ, ಶಾಲೆ ಕಾಲೇಜುಗಳಿಗಾಗಿ ವಿಶೇಷವಾದ ಅನುದಾನವನ್ನು ಕೊಡೋದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸಬೇಕು. ಅಲ್ಲಿ ಕಲಿಯಿರೋ ಕಲಿತಿರುವಂಥ ಮಕ್ಕಳಿಗೆ ಅತ್ಯುತ್ತಮವಾದ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಅತ್ಯಂತ ಬದ್ಧತೆಯಿಂದ ಅಷ್ಟೇ ಪ್ರಾಮಾಣಿಕತೆಯಿಂದ ಇವತ್ತು ಕೆಲಸ ಮಾಡ್ತಾಯಿದೆ. ಇವತ್ತು ಹಿಕ್ಕುಣಗುತ್ತಿ ಗ್ರಾಮದಲ್ಲಿ ಇವತ್ತು ಅಲ್ಪಸಂಖ್ಯಾತರಿಗಾಗಿ ಇವತ್ತು ಮುರಾರ್ಜಿ ವಸತಿ ಸ್ಕೂಲ್ ಸಹಿತ ಮಂಜೂರಾಗೈತಿ. ಹದಿನಾರು ಕೋಟಿ ರೂಪಾಯಿ ವೆಚ್ಚದ ಅಲ್ಪಸಂಖ್ಯಾತರ ಮುರಾರ್ಜಿ ಸ್ಕೂಲನ್ನು, ಅದ್ರ ಜೊತೆಗೆ ಎಂಟು ಕೋಟಿ ರೂಪಾಯಿ ವೆಚ್ಚದ ವಸತಿ ಗೃಹಗಳನ್ನು ಇವತ್ತು ಒಟ್ಟಾರೆಯಾಗಿ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಇವತ್ತು ಅಲ್ಪಸಂಖ್ಯಾತರಿಗಾಗಿ ಇವತ್ತು ನಮ್ಮ ಸರ್ಕಾರ ಇವತ್ತು ಮಂಜೂರು ಮಾಡೈತಿ. ಇನ್ನು ಕೇವಲ ಎಂಟತ್ತು ದಿವಸಗಳಲ್ಲಿ ಅಂದರೆ ಸೆಷನ್ ಆದ ನಂತರ ಅದು ಸಹಿತ ಒಂದು ಅದ್ಧೂರಿಯಾದ ಭೂಮಿ ಪೂಜಾ ಸಮಾರಂಭವನ್ನು ನೆರವೇರಿಸಿ ಆ ಕಾರ್ಯಕ್ರಮಕ್ಕೆ ಸಹಿತ ನಾವು ಚಾಲನೆ ಕೊಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ಒಟ್ಟು ಶಿಕ್ಷಣಕ್ಕಾಗಿ, ಇವತ್ತು ಮೂಲಭೂತ ಸೌಕರ್ಯಗಳಿಗಾಗಿ, ಇವತ್ತು ಜನಹಿತ ಕಾರ್ಯಕ್ರಮಗಳಿಗಾಗಿ ನಮ್ಮ ಸರ್ಕಾರ ಈ ಐದು ಗ್ಯಾರಂಟಿಗಳನ್ನು ಕೊಡೋದ್ರ ಜೊತೆಗೆ ಐದು ಗ್ಯಾರಂಟಿಗಳಿಗಾಗಿ ಪ್ರತಿ ವರ್ಷ ಅರವತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡೋದ್ರ ಜೊತೆಗೆ ಇವತ್ತು ಪ್ರತಿಯೊಂದು ಮತಕ್ಷೇತ್ರಕ್ಕೆ ಇವತ್ತು ಸಾವಿರಾರು ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿ ಕಳೆದ ಚುನಾವಣೆಯಲ್ಲಿ ನಾವು ಕೊಟ್ಟ ಮಾತಿನಂತೆ ಇವತ್ತು ನಾವು ನಡೆದಿದ್ದೇವೆ ಅಂತ ಹೇಳಕ್ಕೆ ನನಗೆ ಭಾಳ ಸಂತೋಷ ಅನ್ನಿಸ್ತದೆ. ಇವತ್ತು ನೋಡ್ರಿ, ಸಿಂದಗಿ ಮತಕ್ಷೇತ್ರಕ್ಕೆ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಇವತ್ತು ಹರಿದು ಬಂದದ ಪ್ರತಿಯೊಂದು ಕ್ಷೇತ್ರಗಳಲ್ಲಿ. ಇವತ್ತು ನಮ್ಮ ನೋಡ್ರಿ, ಈಗ ಮೊನ್ನೆ ಬಜೆಟ್ನಲ್ಲಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಬಜೆಟ್ ಮಂಡನೆ ಮಾಡಿದ್ರು ನಮ್ಮ ಸಿದ್ದರಾಮಯ್ಯನವರು. ಅದರಲ್ಲಿ ಪ್ರತಿ ಜಿಲ್ಲೆಗೆ ಒಂದು ಕಾರ್ಮಿಕ ವಸತಿ ಸ್ಕೂಲ್ಗಳನ್ನು ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿದ್ರು. ಸನ್ಮಾನ್ಯ ಎಂ ಬಿ ಪಾಟೀಲರು, ಸನ್ಮಾನ್ಯ ಶಿವಾನಂದ ಪಾಟೀಲರು, ನಾ ಹೋಗಿ ಅವ್ರಿಗೆ ಗಂಟು ಬಿದ್ದೆ, ನೋಡ್ರಿ ಸರ, ನಿಮ್ಮಲ್ಲಿ ಎಲ್ಲ ಅಭಿವೃದ್ಧಿ ಆಗ್ಯಾವ, ನಿಮ್ಮ ಮತಕ್ಷೇತ್ರಗಳ ಅಭಿವೃದ್ಧಿ ಆಗ್ಯಾವ, ನಾ ಮೊದಲೇ ಬಾರಿಗೆ ಆರಿಸಿ ಬಂದೀನಿ. ಆ ಕಾರ್ಮಿಕ ಕಟ್ಟಡ ಒಂದರಿಂದ ಹನ್ನೆರಡನೇ ಹನ್ನೆರಡನೇವರೆಗೆ ಕಾರ್ಮಿಕರ ಮಕ್ಕಳಿಗೆ ಉಚಿತವಾದ ಶಿಕ್ಷಣ, ಉಚಿತವಾದ ವಸತಿ, ಎಲ್ಲ ರೀತಿಯ ಸೌಲಭ್ಯಗಳಿರುವಂಥ ಒಂದು ವಸತಿ ಶಾಲೆ ಇವತ್ತು ನನಗೆ ನೀವು ಸಿಂದಗಿ ಮತಕ್ಷೇತ್ರಕ್ಕೆ ಕೊಡ್ಬೇಕಂತೇಳಿ ಅವರಿಬ್ಬರು ಸಚಿವರಿಗೆ ಮನವಿ ಮಾಡಿಕೊಟ್ಟಾಗ ಅವರು ಕಾರ್ಮಿಕ ಇಲಾಖೆ ಸಚಿವರಿಗೆ ಪತ್ರ ಕೊಟ್ಟಾರ, ಮುಖ್ಯಮಂತ್ರಿಗಳಿಗೆ ಪತ್ರ ಕೊಟ್ಟಾರ. ನನಗೆ ಆಶಾಭಾವನೆ ಐತಿ, ಮೂವತ್ತು ಮೂವತ್ತೆರಡು ಕೋಟಿ ರೂಪಾಯಿ ವೆಚ್ಚದ ಕಾರ್ಮಿಕ ಮ ಮಕ್ಕಳಿಗಾಗಿ ಒಂದು ವಿಶೇಷವಾದ ಇವತ್ತು ಸ್ಕೂಲನ್ನು ಮುಂದಿನ ದಿನಮಾನಗಳಲ್ಲಿ ಸಿಂದಗಿ ನಗರದಲ್ಲಿ, ಸಿಂದಗಿ ಮತಕ್ಷೇತ್ರದಲ್ಲಿ ನಾವು ಪ್ರಾರಂಭ ಮಾಡ್ತೀವಿ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಒಟ್ಟಾರೆಯಾಗಿ ಸರ್ವಾಂಗೀಣ ಅಭಿವೃದ್ಧಿ ಅಂದರೆ ಏನು? ಜನರಿಗೆ ಮೂಲಭೂತ ಸೌಕರ್ಯ ಒದಗಿಸ್ಬೇಕು. ಕುಡಿ ನೀರಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ವಿದ್ಯುತ್ತಿನ ವ್ಯವಸ್ಥೆ ಆಗಿರ್ಬೋದು, ನೀರಾವರಿ ಕೆಲಸ ಆಗಿರ್ಬೋದು. ನಾವೇನು ಒಂದು ನಾಲ್ಕು ನಾಲ್ಕೈದು ಕೆಲಸ ಕಡಿಮೆ ಹೆಚ್ಚು ಮಾಡಿರ್ಬೋದು, ಆದ್ರೆ ರೈತರು ಮಾತ್ರ ಭಾಳ ಇವತ್ತು ಸಂತೋಷದಿಂದ ಮತಕ್ಷೇತ್ರದಲ್ಲಿ ಯಾರು. ಯಾಕಂತಂದ್ರೆ ಕಳೆದ ಐದು ತಿಂಗಳ ಇವತ್ತು ಬೇಸಿಗೆ ಕಾಲದಲ್ಲಿ ರೈತರಿಗೆ ಇವತ್ತು ಪ್ರತಿಯೊಂದು ಕೆನಲ್ಗಳ ಮೂಲಕ ನೀರು ಹರಿಸುವಂಥ ಕಾರ್ಯಕ್ರಮ ಇರ್ಬೋದು, ಏಳು ತಾಸು ಉಚಿತವಾದ ವಿದ್ಯುತ್ ಕೊಡುವಂಥ ವ್ಯವಸ್ಥೆ ಆಗಿರ್ಬೋದು, ಇವತ್ತು ಐದು ಗ್ಯಾರಂಟಿಗಳನ್ನು ಕೊಡುವ ವ್ಯವಸ್ಥೆ ಆಗಿರ್ಬೋದು, ಹತ್ತು ಹಲವಾರು ಇವತ್ತು ವಿಶೇಷವಾದ ಸರ್ಕಾರಿ ಕಾರ್ಯಕ್ರಮಗಳನ್ನು ಅನುಷ್ಠಾನ ತಂದಂಥ ಕೀರ್ತಿ ನಮ್ಮ ಸರ್ಕಾರಕ್ಕೆ ಸಲ್ತದ. ಆ ನಿಟ್ಟಿನಲ್ಲಿ ಸಿಂದಗಿ ನಗರದ ಈ ಒಂದು ಎಕರೆಯ ವಿಶಾಲವಾದ ಪ್ರದೇಶದಲ್ಲಿ ಮುಂದಿನ ದಿನಮಾನಗಳಲ್ಲಿ ಮೌಲಾನಾ ಆಜಾದರ ಒಂದು ಆಂಗ್ಲ ಮಾಧ್ಯಮಿಕ ಶಾಲೆ ಭವ್ಯವಾದ ಕಟ್ಟಡ ಇವತ್ತು ಹೊರಹೊಮ್ಮತದ. ಸರ್, ಸನ್ಮಾನ್ಯ ಅಲ್ಪಸಂಖ್ಯಾತರ ಇಲಾಖೆ ಸಚಿವರಾದ ಜಮೀರ್ ಅಹ್ಮದ್ ಅವರಿಗೆ ಸಿಂದಗಿ ನಗರಕ್ಕೆ ಕರೆಸಿ ಇದರದ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಿಂದ ನಾವು ನೆರವೇರಿಸ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ಇಂಥ ಒಂದು ಅತ್ಯಂತ ಶಿಸ್ತುಬದ್ಧವಾದ ಕಾರ್ಯಕ್ರಮ ಮತ್ತು ಅಷ್ಟೇ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯನ್ನು ಗೊಳಿಸಿರುವಂಥ ಎಲ್ಲ ನನ್ನ ಸಿಂದಗಿ ನಗರದ ಗಣ್ಯಮಾನ್ಯರಿಗೆ ಮತ್ತು ಎಲ್ಲ ನಮ್ಮ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡುವಂಥ ನಮ್ಮ ಎಲ್ಲ ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.